Hi dears, welcome to Ammushash lifestyle. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಅರ್ಲಿ ಮಾರ್ನಿಂಗ್ ಬೇಗ ಎದ್ಬಿಟ್ಟು, ಇವತ್ತು ಹುಣ್ಣಿಮೆ ದಿನ. ಹುಣ್ಣಿಮೆ ದಿನ ನೋಡಿ ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತೇಳಿ ಫುಲ್ಲು ಒಂದು ರೀತಿಯಾಗಿ ಆರೆಂಜ್ ಕಲರಲ್ಲಿ ಕಾಣ್ತಾ ಇತ್ತು ಚಂದ್ರ. ಹಾಗೆ ಬೆಳಗ್ಗೆ ಎದ್ದ ಕೂಡಲೇ ನಾನು ಗಿಡಗಳಿಗೆ ಸ್ವಲ್ಪ ನೀರನ್ನು ಹಾಕ್ತೀನಿ. ಎದ್ದ ಕೂಡಲೇ ಗಿಡಗಳಿಗೆ ಬೆಳಗ್ಗೆ ಅಥವಾ ಸಂಜೆ ನೀರು ಹಾಕಬೇಕು. ಮಧ್ಯಾಹ್ನ ಬಿಸಿಲಲ್ಲಿ ಯಾವತ್ತೂ ಕೂಡ ನೀರನ್ನು ಹಾಕಲಿಕ್ಕೆ ಹೋಗಬಾರ್ದು. ಹಾಗಾಗಿ ನಾನು ಬೆಳಗ್ಗೆ ಎದ್ದ ಕೂಡಲೇ ಗಿಡಗಳಿಗೆ ಎಲ್ಲವಕ್ಕೂ ಕೂಡ ನೀರನ್ನು ಹಾಕ್ತೀನಿ. ಗಿಡಗಳಿಗೆ ಹಾಕ್ಬಿಟ್ಟು ಕೊನೆಯದಾಗಿ ತುಳಸಿ ಗಿಡಕ್ಕೂ ಕೂಡ ಹಾಕ್ತಾಯಿದ್ದೀನಿ. ತುಳಸಿ ಗಿಡಕ್ಕೆ ಎರಡೂ ಕೈಯಿಂದಲೂ ಕೂಡ ನಾವು ನೀರನ್ನು ಹಾಕಬೇಕು. ಒಂದು ಕೈಯಲ್ಲಿ ಬ ಮಗ್ಗನ ಇಟ್ಕೊಂಡ್ಬಿಟ್ಟು ಇನ್ನೊಂದು ಕೈಯಿಂದ ನಾವು ತುಳಸಿ ಗಿಡಕ್ಕೆ ನೀರನ್ನು ಸಮರ್ಪಣೆ ಮಾಡಬೇಕು. ಒಂದೇ ಕೈಯಲ್ಲಿ ನೀರು ಹಾಕಬಾರ್ದು. ಈಗ ರಾತ್ರಿನೇ ನೆನೆಸಿಟ್ಟಿರುವಂಥ ಮೆಂತ್ಯಕಾಳು ಮತ್ತು ಆರೆಂಜ್ ಪೀಲನ್ನು ನಾನಿವಾಗ ಕುಡಿತಾ ಇದ್ದೀನಿ. ಅದರ ಒಂದು ರಸನ ನೆನೆಸಿರ್ತೀನಲ್ಲ, ಅದರ ರಸನ ಕುಡಿತೀನಿ. ಅದು ತುಂಬಾ ಒಳ್ಳೆಯದು. ಸಿಟ್ರಿಕ್ ಆಮ್ಲ ಜಾಸ್ತಿ ಇರುತ್ತಲ್ವ, ಹಾಗಾಗಿ ದೇಹಕ್ಕೆ ಟ್ಯಾಕ್ಸಿನ್ನ ಬಿಡುಗಡೆ ಮಾಡಲಿಕ್ಕೆ ಅದು ಸಹಾಯ ಮಾಡುತ್ತೆ. ಹಾಗಾಗಿ ಅದಕ್ಕೆ ನಾನು ನೀರನ್ನು ಕುಡಿದ್ಬಿಟ್ಟು ಅದೇ ಸಿಪ್ಪೆಯನ್ನು ನಾನು ಒಂದು ಪಾತ್ರೆಗೆ ಸೇರಿಸ್ಬಿಟ್ಟು ಜೀರಿಗೆ, ಅಜ್ವಾಯಿನ್ ಕಾಳು, ಸೋಂಪು, ಚಕ್ಕೆ, ಲವಂಗ, ಎರಡು ಮೆಣಸು, ಒಂದು ಏಲಕ್ಕಿ ಹಾಕ್ಬಿಟ್ಟು ಒಂದು ಲೋಟ ಗ್ಲಾ ಒಂದು ಲೋಟ ನೀರನ್ನು ಹಾಕ್ಬಿಟ್ಟು ನಾನು ಅದನ್ನ ಚೆನ್ನಾಗಿ ಸ್ವಲ್ಪ ಕುದಿಸ್ಕೊಂಡು ಆ ನಂತರ ಅದನ್ನ ಕುಡಿತೀನಿ. ಅಷ್ಟರಲ್ಲೇ ಪಾಪನೂ ಕೂಡ ಎದ್ದು ಬಂದ. ಅಷ್ಟರಲ್ಲಿ ನಂದು ಸ್ವಲ್ಪ ಅರ್ಧ ಎಲ್ಲ ಕೆಲಸಗಳು ಆಗಿತ್ತು. ಅವನು ನಾನಿಲ್ಲ ಅಂದರೆ ಜೊತೆಗೆ ಬೇಗನೆ ಎದ್ದು ಬಿಡ್ತಾನೆ. ಹಾಗಾಗಿ ಅವನು ಕೂಡ ಎದ್ಮೇಲೆ ಫ್ರೆಶ್ ಅಪ್ ಮಾಡಿಸಿ ಅದಾದ ನಂತರ ಅಷ್ಟರಲ್ಲಿ ಇದು ಕೂಡ ಕುದ್ದಿತ್ತು. ಅದನ್ನ ನಾವು ಸ್ವಲ್ಪ ಕೂಲ್ ಆದಮೇಲೆ ಸೋಸ್ಕೊಂಡ್ಬಿಟ್ಟು ಅದು ಕುಡಿಯೋದ್ರಿಂದ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಇದು ನಮಗೆ ವೆಯ್ಟ್ ಲಾಸ್ ಮಾಡಲಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ಆರೆಂಜನ್ನು ನಾವು ಪ್ರತಿನಿತ್ಯ ತಿನ್ನೋ ತಿಂತಾ ಬರೋದ್ರಿಂದ ನಮಗೆ ದೇಹದಲ್ಲಿರುವಂಥ ಒಂದು ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಆಗುತ್ತೆ. ಲಾಸ್ಟಿಗೆ ಕೂಲಾದ ನಂತರ ಸ್ವಲ್ಪ ನಿಂಬೆಹಣ್ಣೆ ಹಿಂಡ್ಕೊಂಡ್ಬಿಟ್ಟು ಕುಡಿದ್ರೆ ಆಯಿತು. ಅದಾದ ನಂತರ ನಾನು ಪನ್ನೀರ್ ವೆಜಿಟೇಬಲ್ ಪಲಾವ್ನ ಮಾಡಲಿಕ್ಕೆ ಇಲ್ಲಿ ಎಲ್ಲವನ್ನು ಕಟ್ ಮಾಡ್ಕೊಂಡಿನಿ ತರಕಾರಿನ. ಈಗ ಒಂದು ಕುಕ್ಕರ್ ತೊಗೊಂಬಿಟ್ಟು ಆಯಿಲ್ ಹಾಕಿ ಅದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರುವಂತಹ ಪನ್ನೀರನ್ನ ಸೇರಿಸ್ತಾ ಇದ್ದೀನಿ. ಪನ್ನೀರ್ ಸೇರಿಸಿ ಅದಾದಮೇಲೆ ಸ್ವಲ್ಪ ಅರಿಶಿನ, ಚಿಲ್ಲಿ ಪೌಡ್ರು, ಉಪ್ಪನ್ನು ಹಾಕ್ಬಿಟ್ಟು ಅದನ್ನ ಮೀಡಿಯಮ್ ಉರಿಯಲ್ಲಿ ನಾವು ಅದನ್ನ ಏನು ಮಾಡಬೇಕು, ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗಾದರೆ ಉಪ್ಪು ಖಾರ ಅದಕ್ಕೆಲ್ಲ ಚೆನ್ನಾಗಿ ಹಿಡಿಯುತ್ತೆ, ಮಕ್ಕಳು ಕೂಡ ಚೆನ್ನಾಗಿ ತಿಂತಾರೆ. ಇಲ್ಲ ಅಂತೇಳಿದರೆ ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸುತ್ತೆ ಹಾಗೆ ಹಾಕಿದರೆ ನಾವು. ಸೊ ಹಾಗಾಗಿ ಈ ರೀತಿ ಮಾಡಿದರೆ ಒಳ್ಳೆಯದು. ಅದೇ ಎಣ್ಣೆಗೆ ನಾವು ಹೋಲ್ ಸ್ಪೈಸಸ್ನ ಹಾಕ್ಕೊಬೇಕು. ಅದು ಚಟಪಟ ಅಂತ ಸಿಡಿದ ಕೂಡಲೇ ನಾವು ಕಟ್ ಮಾಡಿಟ್ಕೊಂಡಿರುವಂತಹ ಉದ್ದುದಕ್ಕೆ ಹೆಚ್ಚಿರುವಂಥ ಈರುಳ್ಳಿಯನ್ನು ಸ್ವಲ್ಪ ಸೇರಿಸ್ಕೊಳ್ಳೋಣ. ಈರುಳ್ಳಿ ಸೇರಿಸ್ಕೊಂಡು ಸ್ವಲ್ಪ ಹೈ ಫ್ಲೇಮ್ ಮಾಡಿಕೊಂಡು ಅದನ್ನು ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾವು ಅದನ್ನ ಫ್ರೈ ಮಾಡ್ಕೊಂಬಿಟ್ಟು ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಪೇಸ್ಟನ್ನು ಹಾಕ್ಕೊಳ್ತಾಯಿದ್ದೀನಿ. ನಾನು ಕುಟ್ಟಿ ಆವಾಗಲೇ ಹಾಕ್ಬಿಡ್ತೀನಿ ಫ್ರೆಶ್ ಆಗಿರೋದನ್ನು. ಅದು ಕೂಡ ಹಸಿ ವಾಸನೆ ಹೋದ್ಮೇಲೆ ಟೊಮೆಟೊನ ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಎರಡು ಟೊಮೆಟೊನೂ ಕೂಡ ಹಾಕ್ಬಿಟ್ಟು ಅದಾದ ನಂತರ ಅದ್ರ ಮೇಲ್ಗಡೆನೇ ಕ್ಯಾರೆಟು, ಬೀನ್ಸು ಮತ್ತು ಹಸಿ ಬಟಾಣಿ ತೊಗೊಂಡಿದ್ದೀನಿ. ತುಂಬ ಈಗ ಸೀಸನ್ ಅಲ್ವಾ, ಹಾಗಾಗಿ ಹಸಿ ಬಟಾಣಿನೂ ಕೂಡ ನಾನು ಯೂಸ್ ಮಾಡಿದ್ದೀನಿ. ಸೀಸನ್ಗೆ ಯಾವ್ಯಾವ ತರಕಾರಿಗಳು ಸಿಗ್ತವೋ ಅವುಗಳನ್ನು ನಾವು ಯೂಸ್ ಮಾಡಿದರೆ ಒಳ್ಳೆಯದು. ಅದಾದ ನಂತರ ಅರಿಶಿನ ಪುಡಿ, ಚಿಲ್ಲಿ ಪೌಡರು, ಸ್ವಲ್ಪ ಏನು ನಾವು ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಗರಂ ಮಸಾಲ, ಹಾಗೆ ಸ್ವಲ್ಪ ಜೀರಿಗೆ ಪೌಡ್ರನ್ನು ಹಾಕಿ ಉಪ್ಪನ್ನು ಹಾಕಿಬಿಟ್ಟು ನಾವು ಅದನ್ನು ಒಂದು ಮಿಶ್ರಣವನ್ನು ಚೆನ್ನಾಗಿ ಮಾಡ್ಕೋಬೇಕು. ಅದಾದ ನಂತರ ವಾಶ್ ಮಾಡಿ ಎತ್ತಿಟ್ಕೊಂಡಿರುವಂಥ ಒಂದು ಗ್ಲಾಸ್ ಅಕ್ಕಿಯನ್ನು ಸೇರಿಸ್ಬಿಟ್ಟು ಅದಕ್ಕೆ ಎರಡು ಗ್ಲಾಸನ್ನು ನೀರು ಸೇರಿಸಿದರೆ ಪರ್ಫೆಕ್ಟಾಗಿ ಪಲಾವ್ ಕೂಡ ರೆಡಿಯಾಗುತ್ತೆ. ಅದಾದ ನಂತರ ಕೊನೆಯದಾಗಿ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ನಿಂಬೆ ರಸನ ಹಿಂಡಿದರೆ ಆಯಿತು. ಕೊನೆಯದಾಗಿ ನಾವು ಫ್ರೈ ಮಾಡಿ ಎತ್ತಿಟ್ಕೊಂಡಿರುವಂತಹ ಪನ್ನೀರನ್ನು ಕೊನೆಯದಾಗಿ ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಜಾಸ್ತಿ ಮಿಕ್ಸ್ ಮಾಡಿದರೆ ಅದೆಲ್ಲ ಕದಲಿಕೆ ಅಂದಂಗಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಲಿಡ್ಡನ್ನು ಕ್ಲೋಸ್ ಮಾಡಿದರೆ ಪಲಾವ್ ಕೂಡ ಅಲ್ಲಿ ರೆಡಿ ಆಗುತ್ತೆ. ಅದಾದ ನಂತರ ಮಕ್ಕಳಿಗೆ ಸ್ನ್ಯಾಕ್ಸಿಗೋಸ್ಕರ ಅಂತೇಳ್ಬಿಟ್ಟು ನಾನು ಆ್ಯಪಲ್ನ ಸಿಪ್ಪೆ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಲೆಮನನ್ನು ಹಿಂಡ್ತಿದ್ದೀನಿ. ಲೆಮನ್ ಹಿಂಡೋದ್ರಿಂದ ಕಪ್ಪಾಗುತ್ತಲ್ವ ಆ್ಯಪಲು, ಆ ರೀತಿ ಆಗೋದಿಲ್ಲ. ಲೆಮನನ್ನು ಸ್ವಲ್ಪ ಸ್ಕ್ವೀಸ್ ಮಾಡಿ ಸೇರಿಸಿದರೆ ಅದನ್ನ ರೆಡಿ ಆಗುತ್ತೆ ಮಕ್ಕಳಿಗೆ ಸ್ನ್ಯಾಕ್ಸಿಗೆ. ಹಾಗೆ ಲಂಚ್ ಜೊತೆಗೆ ನಾನು ಸ್ನ್ಯಾಕ್ಸನ್ನು ಕಳಿಸ್ತೀನಿ, ಯಾಕಂದರೆ ಮಳೆಗೆ ಬೆಳಗ್ಗೆ ಅಷ್ಟಾಗಿ ತಿಂಡಿನ ತಿಂದೋಗಿರಲ್ಲ. ಸೊ ಹಾಗಾಗಿ ನೋಡ್ಬೋದು ಇಲ್ಲಿ ಪ್ರೆಷರ್ ಪ್ರೆಷರೆಲ್ಲ ಹೋದ್ಮೇಲೆ ನಾನು ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಪಲಾವ್ ಅಂತ ಹೇಳ್ಬಿಟ್ಟು ಸಖತ್ತಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ನಾವು ಪನ್ನೀರನ್ನು ಸೇರಿಸಿರೋದ್ರಿಂದ ಹೈ ಪ್ರೋಟೀನ್ ಇರುತ್ತೆ, ಹಾಗೆ ತರಕಾರಿಗಳನ್ನು ಸೇರಿಸಿ ಸೇರಿಸಿರೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಸ್ನ್ಯಾಕ್ಸ್ಗೋಸ್ಕರ ಆ್ಯಪಲ್ಲು, ನೆನೆಸಿರೋ ಬಾದಾಮಿ, ಒಂದು ಪೀಸ್ ಕಲ್ಲಂಗಡಿ ಹಣ್ಣು, ಎರಡು ಪೀಸ್ ಸೌತೆಕಾಯಿನ ಇಟ್ಬಿಟ್ಟು ಅವನಿಗೆ ನಾನು ಲಂಚನ್ನು ಪ್ಯಾಕ್ ಮಾಡಿ ಕಳಿಸಿದೆ. ಹಾಗೆ ಬೆಳಗ್ಗೆ ಎದ್ದ ಕೂಡಲೇ ನಾನು ರಂಗೋಲಿನ ಹಾಕಿದ್ದೆ. ಬಾಗಿಲಿಗೆ ನಾನು ಅರಿಶಿನ ಪುಡಿ ಹಚ್ಬಿಟ್ಟು ನಾನು ಯಾವಾಗಲೂ ಸಾರಿಸ್ತೀನಿ. ಹಾಗೆ ಚಿಕ್ಕದಾಗಿ ನಾನು ಬಾರ್ಡರ್ ರಂಗೋಲಿ ಹಾಕ್ತೀನಿ, ಯಾಕಂದರೆ ಮಕ್ಕಳು ಸುಮ್ಮನೆ ಎಲ್ಲ ತುಳಿದು ಹಾಳು ಮಾಡ್ತಾರೆ. ಸೊ ಹಾಗಾಗಿ ತುಳಸಿ ಗಿಡಕ್ಕೂ ಕೂಡ ಎವ್ರಿ ಡೇ ನಾನು ಯಾವಾಗಲೂ ಕೂಡ ರಂಗೋಲಿನ ಹಾಕಿಬಿಟ್ಟು ನಾನು ಪೂಜೆನ ಮಾಡೋದು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ನಾನು ತುಂಬಾ ಸ್ಪೆಷಲಾಗಿ ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪಲಾವ್ಗೆ ಕಾಂಬಿನೇಷನ್ ಆಗಿ ಇಲ್ಲಿ ರಾಯ್ತಾನ ಮಾಡ್ತಾಯಿದ್ದೀನಿ. ಮೊಸರು, ಸೌತೆಕಾಯಿ ತುರಿ, ಮೂಲಂಗಿ ತುರಿ, ಚಿಲ್ಲಿ ಪೌಡರು, ಜೀರಿಗೆ ಪುಡಿ, ಸಾಲ್ಟನ್ನು ಸೇರಿಸಿ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿದರೆ ರಾಯ್ತ ಕೂಡ ಚೆನ್ನಾಗಾಗುತ್ತೆ. ಪನ್ನೀರ್ ವೆಜಿಟೇಬಲ್ ಪಲಾವ್ಗೆ ರಾಯ್ತ ಆದರೆ ಸಖತ್ತು ಟೇಸ್ಟಿಯಾಗಿ ಬರುತ್ತೆ. ನಮ್ಮ ದಿನನಿತ್ಯದ ಆಹಾರದಲ್ಲಿ ನಾವು ತರಕಾರಿ, ಹಣ್ಣುಗಳನ್ನು ಅತಿ ಹೆಚ್ಚಾಗಿ ಬಳಸಬೇಕು. ನಾನು ವೆಯ್ಟ್ ಲಾಸ್ ಮಾಡ್ತಾ ಇರೋದ್ರಿಂದ ನಾನಿವಾಗ ಸಲಾಡ್ ರೀತಿಯಲ್ಲಿ ಫ್ರೂಟ್ಸ್ಗಳನ್ನು ತಿಂತೀನಿ. ನನಗೆ ಜ್ಯೂಸ್ ಎಲ್ಲ ಮಾಡಿಕೊಂಡು ಕುಡಿಯೋದು ಅಷ್ಟೇನು ಇಷ್ಟ ಆಗಲ್ಲ. ಹಾಗೆ ಹಿಡಿಯಾಗಿ ಹಣ್ಣನ್ನು ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ ಕೂಡ ಇದೆ. ನಾವು ಬಾಯಿಂದ ಜಿಗ್ದು ತಿನ್ನೋದ್ರಿಂದ ಹಣ್ಣುಗಳನ್ನ ಜಗಿತೀವಲ್ವ, ಆವಾಗ ನಮ್ಮ ಬಾಯಲ್ಲಿರುವಂತಹ ಲಾವಾರಸ ನಮ್ಮ ದೇಹದೊಳಗೆ ಸೇರ್ಕೊಂಡ್ಬಿಟ್ಟು ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಸೊ ಹಾಗಾಗಿ ನಾನು ಹಾಗೆ ತಿಂತೀನಿ. ಮಕ್ಕಳು ಎಲ್ಲರೂ ತಿಂಡಿ ತಿಂದ್ಬಿಟ್ಟು ಸ್ಕೂಲಿಗೆ ಹೋದರು. ಹಾಗೆ ನಾನು ಕುಶಾಲ್ನೂ ಕೂಡ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಂದೆ.
ಆಯ್ತು ಆಯ್ತು. ಹೋ ಹೋ ಹೋ, ಅಲ್ಲ ಅಲ್ಲ ಅಲ್ಲ, ಅಲ್ಲೋಡು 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 ಅಲ್ಲಿ. ಬಾಯ್, ಟಾಟಾ.
ಬಾಯ್ ಬಾಯ್, ಟಾಟಾ. ಪಪ್ಪಿ ಕೊಡೋರು.
It helps the speaker lead his audience into the scene he describes by creating an imaginary picture. Usually it's something that moves.
ಕುಟ್ಟು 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 ಖುಷು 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 ಖುಷು. ಬಾಯ್, ಟಾಟಾ.
ನಾನು ಕೂಡ ಇವಾಗ ರೆಡಿಯಾಗಿ ಬಂದೆ ಫ್ರೆಂಡ್ಸ್. ಸ್ನಾನ ಮಾಡಿಬಿಟ್ಟು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಈಗ ದೇವರಿಗೆ ಪೂಜೆ ಮಾಡಲಿಕ್ಕೆ ಬಂದೆ. ಪೂಜೆ ಮಾಡಲಿಕ್ಕೆ ನೈವೇದ್ಯ ಬೇಕಲ್ವಾ, ಅದಕ್ಕೆ ನಾನಿವಾಗ ನೈವೇದ್ಯ ಮಾಡಲಿಕ್ಕೆ ಎಲ್ಲನೂ ತಯಾರು ಮಾಡ್ಕೊಂಡಿದ್ದೀನಿ. ಇವತ್ತು ಸ್ಪೆಷಲಾಗಿ ಶಾವಿಗೆ ಪಾಯಸನ ಮಾಡೋಣ ಅಂತ, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಪಾಯಸ ಮಾಡಲಿಕ್ಕೆ ಒಂದು ಪಾತ್ರೆ ತೊಗೊಂಬಿಟ್ಟು ಅದಕ್ಕೆ ತುಪ್ಪನ ಸೇರಿಸಿ, ತುಪ್ಪ ಕಾದ ನಂತರ ನಾವು ಇಷ್ಟಪಡುವಂಥ ಡ್ರೈ ಫ್ರೂಟ್ಸ್ಗಳನ್ನು ಅದು ಸ್ವಲ್ಪ ಸಣ್ಣ ಹುರಿಯಲ್ಲಿ ನಾವು ಅದನ್ನ ಹುರಿದು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಎತ್ತಿಟ್ಕೊಳ್ಳೋಣ. ಅದೇ ತುಪ್ಪಕ್ಕೆ ನಾವು ಸ್ವಲ್ಪ ಶಾವಿಗೆನ ಸೇರಿಸೋಣ. ಅದು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಹುರಿದ್ಬಿಟ್ಟು ಒಂದು ಗ್ಲಾಸ್ ಹಾಲನ್ನು ಸೇರಿಸಿ ಅದನ್ನು ಸ್ವಲ್ಪ ಸ್ಮೂತ್ ಆಗೋವರೆಗೂ ಮೆತ್ತಗಾಗೋವರೆಗೂ ನಾವು ಸ್ವಲ್ಪ ಬೇಯಿಸ್ಕೊಂಡ್ರೆ ಒಂದು ಕುದಿ ಬಂದ ಕೂಡಲೇ ನಾವು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲದ ಪುಡಿನ ತೊಗೊಂಡಿದ್ದೀನಿ. ಸಕ್ಕರೆನೂ ಬಳಸ್ಬೋದು, ಬಟ್ ನಾವು ಹೆಲ್ದಿಯಾಗಿ ಮಾಡೋದ್ರಿಂದ ಸಕ್ಕರೆನ ಯೂಸ್ ಮಾಡೋದಿಲ್ಲ. ತುಂಬಾ ವರ್ಷಗಳಾಯಿತು ನಾನು ಸಕ್ಕರೆನೇ ಯೂಸ್ ಮಾಡೋದಿಲ್ಲ. ಅದು ಸ್ವಲ್ಪ ಕುದ್ದ ನಂತರ ನಾವು ಬೆಲ್ಲದ ಪುಡಿ ಹಾಕಿರ್ತೀವಿ, ಹಾಲು ಹಾಕಿರ್ತೀವಲ್ವ, ಜಾಸ್ತಿ ಕುದಿಸ್ಲಿಕ್ಕೆ ಹೋಗಬಾರ್ದು, ಅದು ಹಾಲೆಲ್ಲ ಒಡೆದೋಗುತ್ತೆ. ಸೊ ಹಾಗಾಗಿ ಒಂದು ಕುದಿ ಬಂದ ತಕ್ಷಣವೇ ಡ್ರೈ ಫ್ರೂಟ್ಸು ಬಾದಾಮ್ ಪೌಡ್ರು ಹಾಕಿ ಸೇರಿಸ್ಬಿಟ್ರೆ ನೈವೇದ್ಯನೂ ಕೂಡ ರೆಡಿಯಾಗುತ್ತೆ. ಅದಾದಮೇಲೆ ನಾನು ಪೂಜೆ ಮಾಡಲಿಕ್ಕೆ ಎಲ್ಲದನ್ನು ಕೂಡ ರೆಡಿ ಮಾಡಿಕೊಂಡು ಫೋಟೋ ಫೋಟೋ ದೇವ್ರ ಫೋಟೋನೆಲ್ಲ ಒರೆಸ್ಕೊಂಡ್ಬಿಟ್ಟು ಆನಂತರ ಎಲ್ಲ ಕುಂಕುಮ ಅರಿಶಿನ ಎಲ್ಲ ಹಾಕ್ಬಿಟ್ಟು ಹೂವು ಇಟ್ಟು ನಾನು ಪೂಜೆ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಲೆನೂ ಕೂಡ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ನಮಗೆ ಅನ್ನವನ್ನು ನೀಡುವಂಥದ್ದು ಒಲೆ. ಹಿಂದಿನ ಕಾಲದಿಂದಲೂ ಮೊದಲೆಲ್ಲ ಒಲೆನ ಪೂಜೆ ಮಾಡಿಬಿಟ್ಟೆ ಆನಂತರ ಅಡುಗೆನ ಮಾಡ್ತಾಯಿದ್ರು. ಇವಾಗಲೂ ಕೂಡ ನಾನು ಯಾವಾಗಲೂ ಅಷ್ಟೇ ಒಲೆನ ಪೂಜೆ ಮಾಡಿಬಿಟ್ಟೆ ಮುಂದೆ ನಾನು ದೇವ್ರ ಪೂಜೆನೂ ಕೂಡ ಮಾಡ್ತೀನಿ. ಈ ದೇವ್ರ ಪೂಜೆನ ನಾವು ಶ್ರದ್ಧೆ ಭಕ್ತಿ ಆಸಕ್ತಿಯಿಂದ ಮಾಡೋದ್ರಿಂದ ನಮಗೆ ದೇವರು ತುಂಬಾ ಒಳ್ಳೆಯದನ್ನು ಮಾಡ್ತಾನೆ. ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯಾದಂಥ ಕೆಟ್ಟ ಆಲೋಚನೆಗಳು ಇಲ್ದಂಗೆ ನಾವು ಜೀವನ ಮಾಡ್ತಾ ಹೋದರೆ ನಮಗೆ ದೇವರು ಒಂದಲ್ಲ ಒಂದಿನ ಒಳ್ಳೆಯದನ್ನು ಮಾಡೇ ಮಾಡ್ತಾನೆ ಅನ್ನೋದು ನನ್ನ ನಂಬಿಕೆ ಇದೆ. ನಾವು ಆಡಂಬರವಾಗಿ ಪೂಜೆ ಮಾಡಬೇಕು ಅಂತ ಏನಿಲ್ಲ, ನಾವು ಒಳ್ಳೆಯ ರೀತಿಯಾಗಿ ಒಳ್ಳೆಯ ಮನಸ್ಸು ಶುದ್ಧವಾಗಿದ್ದರೆ ಸಾಕು, ಆ ದೇವರು ನಮಗೆ ಯಾವತ್ತಾದರೂ ಒಂದಿನ ಒಳ್ಳೇದು ಮಾಡೇ ಮಾಡ್ತಾನೆ. ನಮಗೆ ಒಳ್ಳೇದು ಆಗದೇ ಇದ್ದರೂ ಪರವಾಗಿಲ್ಲ, ನಮ್ಮ ಮುಂದಿನ ಮಕ್ಕಳಿಗಾದರೂ ದೇವರು ಒಳ್ಳೇದು ಮಾಡ್ತಾನೆ ಅನ್ನೋದು ನನ್ನ ನಂಬಿಕೆ. ನನ್ನ ಪೂಜೆ ಸ್ವಲ್ಪ ಅರ್ಧನೇ ಆಯಿತು, ಅಷ್ಟೊತ್ತಿಗೆ ಪಾಪನೂ ಕೂಡ ಎದ್ದ, ಅವನು ಕೂಡ ಎತ್ಕೊಂಬಂದೆ. ನಾನು ಗಂಟೆನ ಅಲುಗಾಡ್ಸೋದಿಲ್ಲ. ಯಾಕೆ ಹೇಳಿ, ನಮ್ಮ ಪಾಪು ಎದ್ದು ಬಿಡ್ತಾನೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಗಂಟೆನ ಅಲುಗಾಡ್ಸೋದಿಲ್ಲ. ಯಾಕಂದರೆ ಮಗು ಮಲಗಿರ್ತಾನೆ, ರಾತ್ರಿ ಸ್ವಲ್ಪ ಭಾಳ ಕಿತ್ಮೆ ಮಾಡ್ತಾ ಇರ್ತಾನೆ. ಹಾಗಾಗಿ ನಾನು ದೇವ್ರ ಪೂಜೆ ಮಾಡುವಾಗ ಅವ್ನು ಮಲಗಿದ್ದ ಅಂದಾಗ ಮಾತ್ರ ನಾನು ಗಂಟೆ ಶಬ್ದವನ್ನು ನಾನು ಮಾಡೋದಿಲ್ಲ. ಹಾಗೆ ಧೂಪನೂ ಕೂಡ ಹಾಕಿದೆ, ಪಾಪುವು ಕೂಡ ಕೈ ಮುಗಿಸಿದೆ, ಹಾಗೆ ನೈವೇದ್ಯನೂ ಕೂಡ ದೇವರಿಗೆ ಹಿಡ್ದೆ. ನಾನು ಕೇಳ್ಕೊಳ್ಳೋದಿಷ್ಟೇ, ದೇವರಿಗೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಎಲ್ಲರೂ ಚೆನ್ನಾಗಿಟ್ಟಿರು ಅಂತೇಳಿ ಅಷ್ಟೇ ನಾನು ಕೇಳ್ಕೊಳೋದು. ನನಗೋಸ್ಕರ, ನನ್ನ ಮಕ್ಕಳಿಗೋಸ್ಕರ ಅಂತ ನಾನು ಯಾವತ್ತೂ ಏನೂ ಕೇಳೋದಿಲ್ಲ. ದೇವರು ಮುಂದೊಂದು ದಿನ ನನಗೆ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋ ನಂಬಿಕೆ ನನಗೂ ಇದೆ. ಶ್ರಮಪಟ್ಟು ಕೆಲಸ ಮಾಡಿದರೆ ದೇವರು ಒಳ್ಳೆಯದು ಮಾಡೇ ಮಾಡ್ತಾನೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.